ಇವತ್ತಿನ ರಿಸಲ್ಟ್ ನನಗೆ ತುಂಬ ಖುಷಿಯಾಗಿದೆ. ರಾಜ್ಯಕ್ಕೆ ಸೆಕೆಂಡ್ ಬಂದದ್ದು ಕೂಡ ತುಂಬ ಖುಷಿಯಾದ ಸಂಗತಿಯಾಗಿದೆ. ಇದರ ಹಿಂದೆ ನನ್ನ ಪರಿಶ್ರಮ ಮಾತ್ರ ಅಲ್ಲ, ಟೀಚರ್ಸಿನ ಒಳ್ಳೆ ಪಾಠ ಮತ್ತು ಪೇರೆಂಟ್ಸಿನ ಸಪೋರ್ಟ್ ಕೂಡ ತುಂಬ ಮಹತ್ತರವಾದ ಪಾತ್ರವನ್ನು ವಹಿಸಿದೆ. ಇದೆಲ್ಲ ಸೇರಿ ನನಗೆ ಇಷ್ಟು ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಕಾರಣವಾಗಿದೆ. ನಾನು ನನ್ನ ಟೀಚರ್ಸಿಗೆ, HM ಹಾಗೂ ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನನಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ನನ್ನ ಪೇರೆಂಟ್ಸ್ ಕೂಡ, ಅವರಿಗೆ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ರಿಸಲ್ಟ್ ನನಗೆ ತುಂಬ ಖುಷಿಯಾಗಿದೆ. ರಾಜ್ಯಕ್ಕೆ ಸೆಕೆಂಡ್ ಬಂದದ್ದು ಕೂಡ ತುಂಬ ಖುಷಿಯಾದ ಸಂಗತಿಯಾಗಿದೆ. ಇದರ ಹಿಂದೆ ನನ್ನ ಪರಿಶ್ರಮ ಮಾತ್ರ ಅಲ್ಲ, ಟೀಚರ್ಸಿನ ಒಳ್ಳೆ ಪಾಠ ಮತ್ತು ಪೇರೆಂಟ್ಸಿನ ಸಪೋರ್ಟ್ ಕೂಡ ತುಂಬ ಮಹತ್ತರವಾದ ಪಾತ್ರವನ್ನು ವಹಿಸಿದೆ. ಇದೆಲ್ಲ ಸೇರಿ ನನಗೆ ಇಷ್ಟು ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಕಾರಣವಾಗಿದೆ. ನಾನು ನನ್ನ ಟೀಚರ್ಸಿಗೆ, HM ಹಾಗೂ ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನನಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ನನ್ನ ಪೇರೆಂಟ್ಸ್ ಕೂಡ, ಅವರಿಗೆ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.